ನಮಸ್ತೆ ಸ್ನೇಹಿತರೆ, Kavitha Fashion Loka ಕ್ಕೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತಿನ ವೀಡಿಯೋ ಕಾಲರ್ ಬ್ಲೌಸ್ ಕಟಿಂಗ್ ನಾನು ಯಾವ ಥರ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ನೀವು ಒಂದು ಸಲ ನೋಡಿ ಟ್ರೈ ಮಾಡಿ, ನೀವು ಇದೇ ಥರ ಮಾಡ್ತೀರಾ ಇಲ್ವಾ ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಇದು ಯೂನಿಫಾರ್ಮ್ ಅನಿಸುತ್ತೆ, ಅವರು ಒಡವೆ ಅಂಗಡಿಯಲ್ಲಿ ಕೆಲಸ ಮಾಡ್ತಾರೆ ಅವರು, ಯೂನಿಫಾರ್ಮ್ ಇದು. ನೋಡಿ ಇವಾಗ ಯಾವ ಥರ ಕಟಿಂಗ್ ಮಾಡ್ತೀನಿ ಅಂತ ನೋಡಿ. ನಾನು ಮೆಜರ್ಮೆಂಟ್ ಎಲ್ಲ ಬರ್ಕೊಂಡಿದ್ದೀನಿ. ಚೆಸ್ಟ್ ಎಷ್ಟು, ಎದೆ ಸುತ್ತಳತೆ, ಸೊಂಟ ಸುತ್ತಳತೆ, ಉದ್ದ, ಆಮೇಲೆ ತೋಳಿನ ಉದ್ದ, ಅಗಲ, ಕಂಕುಳಿನ ಸುತ್ತಳತೆ ಎಲ್ಲ ತೊಗೊಂಡಿದ್ದೀನಿ ನಾನು. ಅದರ ಪ್ರಕಾರ ಮಾರ್ಕ್ ಮಾಡ್ಕೊಳ್ತೀನಿ ನಾನು. ಇವಾಗ ಲೈನಿಂಗ್ ತೊಗೊಂಡಿದ್ದೀನಿ. ಇದು ಮೆಂತ್ಯ ಕಲರು ಬ್ಲೌಸ್ ಪೀಸ್ ಇದು. ನಾನು ಒಂದು ಒಂದು ಹತ್ತು ಲೈನಿಂಗ್ ತೊಗೊಂಡಿದ್ದೀನಿ ನಾನು. ಯಾಕಂದರೆ ಇವ್ರದ್ದು ಕಾಲರು ಬ್ಲೌಸ್ ಇರೋದ್ರಿಂದ ಸ್ವಲ್ಪ ಬಟ್ಟೆ ಜಾಸ್ತಿ ಬೇಕಾಗ್ತದೆ. ಇದು ತೊಗೊಳ್ತಾ ನೋಡಿ, ಇವಾಗ ಒಂದು ಮಾಸ್ಟರ್ ಅದು ಬಟ್ಟೆ ಕ್ರಾಸ್ ಆಗಿದೆ ಅದು, ಅದಕ್ಕೆ ಸ್ವಲ್ಪ ಕಟ್ ಮಾಡ್ಕೊಳ್ತಾ ಇದ್ದೀನಿ ಸ್ಟ್ರೈಟಾಗಿ. ಸ್ಟ್ರೈಟಾಗಿ ಕಟ್ ಮಾಡಿಕೊಂಡು ಒಂದು ಅರ್ಧ ಇಂಚಿಗೆ ಮಾರ್ಕ್ ಮಾಡ್ಕೊಳ್ತೀನಿ. ಮಾರ್ಕ್ ಮಾಡಿಕೊಂಡು ಅವ್ರದ್ದು ಬಾಡಿ ಲೆಂತ್ ಎಷ್ಟಿದೆ ಅಂತ ಪೇಪರಲ್ಲಿ ನೋಡ್ಕೊಳ್ತೀನಿ ನಾನು. ಅದು ಬರ್ಕೊಂಡಿದ್ದೀನಿ ನಾನು. ಅದು ಹದಿಮೂರು ಇದೆ ಅವ್ರದ್ದು ಲೆಂತು ಉದ್ದ. ನಾನು ಹದಿನಾಲ್ಕು ಇಂಚ್ ತೊಗೊಳ್ತೀನಿ. ಹದಿನಾಲ್ಕು ಇಂಚ್ ಅಂದರೆ ಕೆಳಗಡೆ ಬೆನ್ನತ್ರ ಅರ್ಧ ಇಂಚ್ ಫೋಲ್ಡಿಂಗ್ ಆಗುತ್ತೆ, ಮತ್ತು ಶೋಲ್ಡರ್ ಹತ್ರ ಅರ್ಧ ಇಂಚ್ ಫೋಲ್ಡಿಂಗ್ ಆಗುತ್ತೆ. ನಾನು ಮೇಲ್ಗಡೆ ಎರಡು ಲೈನ್ ಹಾಕ್ಕೊಳ್ತೀನಿ, ಒಂದು ಅರ್ಧ ಇಂಚು ಫೋಲ್ಡಿಂಗ್ ಹೋಗೋದಕ್ಕೆ, ಮತ್ತು ಅವ್ರ ಮೆಜರ್ಮೆಂಟು ಕರೆಕ್ಟಾಗಿದೆ ಅಂತ ನೋಡ್ಕೊಳ್ಳೋಕ್ಕೆ ನಾನು. ಅವರು ಶೋಲ್ಡರು ಹದಿನೈದು ಹದಿನೈದು ಇತ್ತು. ಹದಿನೈದು ಅಂದರೆ ಏಳುವರೆ ಇಂಚು. ನಾನು ಅದಕ್ಕೆ ಎಕ್ಸ್ಟ್ರಾ ಏನೂ ತೊಗೊಳಲ್ಲ, ನಾನು ಏಳುವರೆ ಇಂಚು ತೊಗೊಳ್ತೀನಿ. ಕಂಕುಳಿನ ಸುತ್ತಳತೆ ನಾನು ಒಂದು ಅರ್ಧ ಇಂಚ್ ಕಮ್ಮಿ ಮಾಡ್ಕೊಳ್ತೀನಿ, ಏಳು ಇಂಚ್ ಮಾಡ್ಕೊಳ್ತೀನಿ ನಾನು. ನಾವು ಏಳುವರೆ ತೊಗೊಂಡು ತುಂಬ ಅಗಲ ಆಗಿಬಿಡುತ್ತೆ, ಏಳು ಇಂಚ್ ತೊಗೊಳ್ತೀನಿ ನಾನು. ಏಳು ಇಂಚ್ ತೊಗೊಂಡು ನಾಲ್ಕೂವರೆ ಇಂಚ್ ಶೋಲ್ಡರ್ ತೊಗೊಳ್ತೀನಿ, ಮೂರು ಇಂಚು ನೆಕ್ ಲೆಂತ್ ತೊಗೊಳ್ತೀನಿ ನಾನು. ತೊಗೊಂಡು ಮಾ ಕಂಕುಳಿನ ಸುತ್ತಳತೆ ಏಳು ತೊಗೊಳ್ತೀನಿ. ಏಳು ತೊಗೊಂಡು ಮಾರ್ಕ್ ಮಾಡ್ಕೊಳ್ತೀನಿ ನಾನು. ಇದು ಕಂಕುಳ ಸುತ್ತಳತೆ ಒಂದು ಇಂಚು ಒಳಗಡೆನೇ ತೊಗೊಳ್ತೀನಿ. ಯಾಕಂದರೆ ಇದು ಶ ಫುಲ್ಲು ಶೋಲ್ಡರ್ ಭುಜದ ಅಳತೆ ತೊಗೊಂಡಿರೋದ್ರಿಂದ, ನಾವು ಶೋಲ್ಡರ್ ಅಳತೆ ತೊಗೊಳೋದ್ರಿಂದ ಅದು ಅಲ್ಲಿ ಸ್ವಲ್ಪ ರಿಂಕಲ್ಸ್ ಥರ ಬರ್ತದೆ. ಅದಕ್ಕೋಸ್ಕರ ನಾನು ಅದನ್ನು ಒಂದು ಇಂಚು ಒಳಗಡೆ ತೊಗೊಂಡು ಮಾರ್ಕ್ ಮಾಡ್ಕೊಳ್ತೀನಿ ನಾನು. ಅವ್ರದ್ದು ಚೆಸ್ಟ್ ಬಂದು ತರ್ಟಿ ಟೂ ಅನಿಸುತ್ತೆ, ಏಳುವರೆ ಏಳು ಏಳುವರೆ ತೊಗೊಳ್ತೀನಿ ನಾನು. ಏಳುವರೆ ಇಲ್ಲ ಏಳು ಮುಕ್ಕಾಲು, ಒಂದು ಕಾಲು ಇಂಚು ಎಕ್ಸ್ಟ್ರಾ ತೊಗೊಳ್ತೀನಿ ನಾನು. ಯಾಕಂದರೆ ಅವರು ಬಾಡಿ ಮೆಜರ್ಮೆಂಟ್ ಕೊಟ್ಟಿರ್ತಾರಲ್ವ, ಒಂಚೂರು ಲೂಸ್ ಇದ್ದರೂ ಲೂಸ್ ಇರಲಿ ಅಂತ ಹೇಳಿದರು ಅವರು. ಅದಕ್ಕೆ ನಾನು ಇದು ನೋಡಿ, ನಾನು ಆರ್ಮೋಲು ಒಂದು ಕಾಲು ಇಂಚ್ ಮಾರ್ಕ್ ಮಾಡಿಕೊಂಡು ಆರ್ಮೋಲ್ ಸ್ಕೇಲಲ್ಲಿ ಈ ಥರ ಮಾರ್ಕ್ ಮಾಡ್ಕೊಳ್ತೀನಿ ನಾನು. ಈ ಥರ ಆರ್ಮೋಲ್ ಸ್ಕೇಲಲ್ಲಿ ಮಾಡ್ಕೊಳ್ಳೋದ್ರಿಂದ ನಮಗೆ ಶೇಪು ಚೆನ್ನಾಗಿ ಕುತ್ಕೊಳ್ಳೋ.
ಕಾಣ ಚೆನ್ನಾಗಿ ಬರುತ್ತೆ ಇದು. ನಾನು ನೋಡಿ ಇದು ಕಂಕಣ ಸುತ್ತಳತೆ ಎಷ್ಟು ತೊಗೊಂಡಿದ್ದೆ ಮೆಜರ್ಮೆಂಟ್ ಅಂತ ನೋಡ್ಕೊಂಡು ನೋಡ್ತಾ ಇದ್ದೀನಿ ನಾನು. ಕರೆಕ್ಟಾಗಿ ಬಂದಿದೆಯಾ ಇಲ್ಲವಾ ಅಂತ ನೋಡ್ತಾ ಇದ್ದೀನಿ. ನೋಡಿ ಇವಾಗ ಅದು ಬಂದಿದೆ ಏಳುವರೆ ಕರೆಕ್ಟಾಗಿ. ಅದಕ್ಕೆ ಎರಡು ಇಂಚ್ ಎಕ್ಸ್ಟ್ರಾ ತೊಗೊಳ್ತಾ ಇದ್ದೀನಿ. ಆವಾಗಲೇ ಒಂದೂವರೆ ಇಂಚ್ ತೊಗೊಂಡಿದ್ದೆ, ಅದಕ್ಕೆ ಎರಡು ಇಂಚ್ ಎಕ್ಸ್ಟ್ರಾ ತೊಗೊಂಡು ಇದು ಮಾಡ್ಕೊಳ್ತೀನಿ. ನಾನು ಶೋಲ್ಡರ್ನ ಒಂದು ಕಾಲು ಇಂಚಷ್ಟು ಸ್ಲೀವ್ ಅಟ್ಯಾಚ್ ಮಾಡ್ತೀರಲ್ವ, ಅಲ್ಲಿ ಕಟ್ ಮಾರ್ಕ್ ಮಾಡಿಕೊಂಡು ಕಟ್ ಮಾಡ್ಕೊಳ್ತೀನಿ. ನೋಡಿ ಇವಾಗ ಬ್ಯಾಕ್ದು ಕಟ್ಟಿಂಗ್ ಆಯ್ತಿದು. ಬ್ಯಾಕ್ ಕಟ್ಟಿಂಗ್ ಮಾಡ್ಕೊಳ್ತಾ ಇದ್ದೀನಿ ಇವಾಗ ನಾನು ಇದನ್ನು. ಬ್ಯಾಕ್ ಕಟ್ಟಿಂಗ್ ಆಯ್ತಿದು. ಇದು ಕಾಲರ್ ನೆಕ್ ಬ್ಲೌಸ್ ಪೀಸ್ ಇದು. ನಾನು ಸೆಂಟ್ರಿಗೆ ಒಂದು ನಾಚ್ ಇಟ್ಕೊಳ್ತೀನಿ ಮತ್ತು ಶೋಲ್ಡರ್ ಎಷ್ಟು ಮತ್ತು ಚೆಸ್ಟ್ ಎಷ್ಟು ಅಂತೆಲ್ಲ ನಾಚ್ ಇಟ್ಕೊಂಡು ಮಾರ್ಕ್ ಮಾಡ್ಕೊಳ್ತೀನಿ. ಇದು ಮೆಜರ್ಮೆಂಟು ಇಪ್ಪತ್ನಾಲ್ಕಿದೆ ಸೊಂಟ ಸುತ್ತಳತೆ, ಅದರ ನಾಲ್ಕನೇ ಒಂದು ಭಾಗ ಅಂದರೆ ಆರು ಇಂಚ್ ತೊಗೊಳ್ತೀನಿ. ಆರು ಇಂಚಲ್ಲಿ ಮೂರು ಇಂಚು ಮಾರ್ಕ್ ಮಾಡ್ಕೊಳ್ತೀನಿ ನಾನು, ಅಂದರೆ ಡಾಟ್ ಹಿಡಿಯೋಕ್ಕೆ ಇದು. ನೋಡಿ ಈಗ ಅದು ಬ್ಯಾಕೆಲ್ಲ ಆಯಿತು. ಇವಾಗ ಅದು ಇವಾಗ ಫ್ರಂಟು ಒಂದು ಅರ್ಧ ಇಂಚು ಮಾರ್ಕ್ ಮಾಡ್ಕೊಳ್ತೀನಿ ನಾನು. ಇವಾಗ ಮಾರ್ಕ್ ಮಾಡಿಕೊಂಡು ನೋಡ್ಕೊಳ್ತೀನಿ. ಅದು one dot point one two ಎಷ್ಟಿದೆ ಅಂತ ನೋಡ್ಕೊಳ್ತೀನಿ. ಡಾಟ್ ಪಾಯಿಂಟ್ ಒನ್ ಬಂದು ಒಂಬತ್ತುವರೆ ಇತ್ತು. ಆಮೇಲೆ ಫುಲ್ಲು ಪಾಯಿಂಟು ಬಂದು ಹದಿಮೂರೇನೋ ಇತ್ತು. ಅದು ಹದಿಮೂರಕ್ಕೆ ಒಂದು ಇಂಚ್ ಎಕ್ಸ್ಟ್ರಾ ತೊಗೊಂಡು ಹದಿನಾಲ್ಕು ತೊಗೊಂಡಿದ್ದೆ ನಾನು ಮಾರ್ಕಿಂಗ್ ಅದು. ಇವಾಗ ಬ್ಯಾಕ್ ಪೀಸ್ನ ತೊಗೊಂಡು ಹಂಗೆ ಮಾರ್ಕ್ ಮಾಡ್ಕೊಳ್ತೀನಿ ನಾನು. ಮಾರ್ಕ್ ಮಾಡಿಕೊಂಡು ಅದು ಒಂದು ಸ್ವಲ್ಪ ಕ್ರಾಸ್ ಶೇಪ್ ತೊಗೊಳ್ತೀನಿ ನಾನು, ಶೋಲ್ಡ್ರ್ ಅಟ್ಯಾಚಿಂಗ್ ಮಾಡೋ ಹತ್ರ ನಾನು. ಇವಾಗ ಅದು ಎಷ್ಟಿದೆ ಮಾರ್ಕಿಂಗು ಅಂತ ನೋಡ್ತಾ ಇದ್ದೀನಿ ನಾನು. ಅದು ಫ್ರಂಟ್ ಎಷ್ಟಿದೆ ಮೆಜರ್ಮೆಂಟು ಅಂತ. ಫ್ರಂಟು ಅವ್ರದ್ದು ಆರಿದೆ ಅನಿಸುತ್ತೆ, ಆರು ಅನಿಸುತ್ತೆ. ಆರಿಗೆ ಒಂದು ಲೈನ್ ಹಾಕ್ಕೊಳ್ತೀನಿ ನಾನು. ಲೈನ್ ಹಾಕ್ಕೊಂಡು ಬಾಕ್ಸ್ ಶೇಪ್ ಹಾಕ್ಕೊಳ್ತೀನಿ. ಬಾಕ್ಸ್ ಶೇಪ್ ಹಾಕ್ಕೊಂಡು ಒಂದು ಇಂಚಷ್ಟು ಶೇಪ್ ತಗೊಳ್ತೀನಿ ನಾನು. ಯಾವುದು ನಾವು ಬಾಕ್ಸ್ ಆದರೂ ಇಟ್ಕೊಳ್ಬೋದು, ರೌಂಡ್ ಆದರೂ ಇಟ್ಕೊಳ್ಬೋದು. ಅವರು ವಿ ಶೇಪ್ ಹೇಳಿದ್ದಾರೆ, ನಾನು ಸ ಇವಾಗ ರೌಂಡ್ ಥರ ಇಟ್ಕೊಂಡಿದ್ದೀನಿ. ಆಮೇಲೆ ಅದನ್ನು ವಿ ಶೇಪ್ ಥರ ಮಾಡ್ಕೊಳ್ತೀನಿ ನಾನು ಅದನ್ನು. ನೋಡಿ ಇವಾಗ ಅದು ಮೇನ್ ಡಾಟ್ ಪಾಯಿಂಟ್ ಎಷ್ಟಿದೆ ಅಂತ ನೋಡ್ಕೊಳ್ತೀನಿ. ಒಂಬತ್ತುವರೆ ಇತ್ತದು, ಅದಕ್ಕೆ ಅರ್ಧ ಇಂಚು ಹತ್ತಿಟ್ಕೊಂಡು ಒಂದು ಸೆಂಟ್ರ್ ಲೈನ್ ಹಾಕ್ಕೊಳ್ತೀನಿ ನಾನು. ಸೆಂಟ್ರ್ ಲೈನಿಂದ ಇದು ಎಷ್ಟು ಇದೆ ಅಂದರೆ ಅದು ಮೂರು ಇಂಚ್ ಬರುತ್ತೆ. ಮೂರು ಇಂಚಲ್ಲಿ ಒಂದೂವರೆ ಇಂಚ್ ತೊಗೊಳ್ತೀನಿ ನಾನು. ಇದು ನಾರ್ಮಲ್ಲು ಫಸ್ಟ್ ಡಾಟ್ ಪಾಯಿಂಟು ಯಾವಾಗಲೂ ಮಾಡಬೇಕಾದ್ರೂ ಅದು ಮೂರು ಇಂಚ್ ತೊಗೊಳ್ಬೇಕದು, ಮೂರು ಎರಡು ಮುಕ್ಕಾಲು ಆ ಥರ. ನಾನು ಮೂರು ಇಂಚ್ ತೊಗೊಂಡು ಅದಕ್ಕೆ ಸೆಂಟ್ರ್ ಪಾಯಿಂಟು ಸ್ಟಿಚಿಂಗ್ ಮಾಡಬೇಕಲ್ಲ, ಅದಕ್ಕೆ ಎರಡು ಇಂಚ್ ತೊಗೊಳ್ತೀನಿ ನಾನು. ಅದನ್ನು ತೊಗೊಂಡು ಅದು ಲೆಂತ್ ಎಷ್ಟು ಇಪ್ಪತ್ನಾಲ್ಕು ಬಂದಿತ್ತು ಸೊಂಟ ಸುತ್ತಳತೆ. ಆ ಕಡೆಗೆ ಎರಡೂವರೆ ಹೋಗುತ್ತೆ, ಮತ್ತು ಈ ಕಡೆಗೆ ಮೂರುವರೆ ಏನೋ ಬರುತ್ತೆ. ಮತ್ತು ಎಕ್ಸ್ಟ್ರಾ ಸ್ಟಿಚಿಂಗ್ಗೆ ಎರಡು ಇಂಚು ಮಾರ್ಕ್ ಮಾಡ್ಕೊಳ್ತೀನಿ. ಇವಾಗ ಮಾರ್ಕ್ ಮಾಡಿಕೊಂಡು ಕರೆಕ್ಟಾಗಿ ನೋಡಿ ಅಟ್ಯಾಚಿಂಗಿಗೆ ಮಾರ್ಕಿಂಗ್ ಎಲ್ಲಿದೆ ಅಂತ ನೋಡ್ತಾ ಇದ್ದೀನಿ ನಾನು. ಇದಾಯ್ತು ಇವಾಗ, ಇದು ಫ್ರಂಟ್ ಆಯ್ತು. ಇವಾಗ ಇದು ಇದನ್ನು ಕಟ್ ಮಾಡ್ಕೊಳ್ತಾ ಇದ್ದೀನಿ ನಾನು ಇವಾಗ.
ಕಟ್ ಮಾಡ್ಕೊಂಡು ನೋಡಿ, ಬ್ಯಾಕು ಒಂದು ಇಂಚು ಫೋಲ್ಡಿಂಗ್ ಕಟ್ಟಿಂಗ್ ಮಾಡಬೇಕು, ಮಾರ್ಕಿಂಗ್ ಮಾಡಬೇಕಾಗಿತ್ತು, ಅದು ಮಾಡಿರಲಿಲ್ಲ, ಈಗ ಮಾಡ್ತಾಯಿದ್ದೀನಿ. ಕಟ್ ಮಾಡ್ಕೊಳ್ತಾ ಇದ್ದೀನಿ ಇವಾಗ. ಇದು ಫ್ರಂಟು ಕಟ್ಟಿಂಗ್. ಇದು ನಾನು ಫ್ರಂಟು ನೆಕ್ಕೇನು ಕಟ್ಟಿಂಗ್ ಮಾಡ್ಕೊಳ್ಳಲ್ಲ, ನಾನು ಹಾಗೆ ಇಟ್ಕೊಂಡಿರ್ತೀನಿ. ಅದು ಸ್ವಲ್ಪ ಡೌಟ್ ಇದೆ ನನಗೆ, ಅವ್ರು ಯಾವ ನೆಕ್ ಹೇಳಿರು ಅಂತ. ಅದಕ್ಕೆ ಇರಲಿ ಅಂತ ಒಂದು ಒಂದು ರೌಂಡ್ ನೆಕ್ ಇಟ್ಟು ಮಾರ್ಕ್ ಮಾಡ್ಕೊಂಡಿದ್ದೀನಿ. ಆಮೇಲೆ ಅವರು ಒಂದು ಫೋಟೋ ಕಳಿಸಿದ್ದಾರೆ, ಅದು ನೋಡಿಬಿಟ್ಟು ಯಾವ ನೆಕ್ಕು ಅಂತ ನೋಡಿಕೊಂಡು ಮಾಡ್ಕೊಳ್ತೀನಿ. ಇದರಲ್ಲಿ ಬಾಕ್ಸ್ ಆದರೂ ಇಕ್ಕೋಬೋದು, ಡೈಮಂಡ್ ಆದರೂ ಇಕ್ಕೋಬೋದು, ಈ ಶೇಪ್ ಇಕ್ಕೊಳ್ಬೋದು, ರೌಂಡ್ ಇಕ್ಕೊಳ್ಬೋದು, ನಾಲ್ಕು ಥರ ಇಟ್ಕೊಳ್ಬೋದು. ಇದು ನಾನು ಇದು ಡಾಟ್ ಪಾಯಿಂಟಲ್ಲೇ ಇಟ್ಕೊಳ್ತಾ ಇದ್ದೀನಿ. ಇದು ನಾಲ್ಕಿತ್ತು, ಸೆಂಟ್ರಿಗೆ ಎರಡು ಇಂಚು ಮಾರ್ಕ್ ಮಾಡ್ಕೊಂಡು ಇಟ್ಕೊಳ್ತಾ ಇದ್ದೀನಿ. ಆಮೇಲೆ ಅಲ್ಲಿಂದ ಇಲ್ಲಿಗೆ ಗ್ಯಾಪ್ಗೆ ಎರಡೆರಡು ಇಂಚು, ಎರಡೂವರೆ ಇಂಚು ಹೇಳಿದ್ನಲ್ವ, ಎರಡೂವರೆ ಇಂಚಿಗೆ ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ ನಾನು ಇವಾಗ ಅದನ್ನು. ನೋಡಿ, ಆ ಕಡೆಗೆ ಈ ಕಡೆಗೆ ಎಲ್ಲ ಡಾಟ್ ಮಾರ್ಕ್ ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ಅದು ಬೆಲ್ಟ್ ಪಟ್ಟಿಗೆ ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ ಇವಾಗ ನಾನು ಅದನ್ನು. ಬೆಲ್ಟ್ ಪಟ್ಟಿ ಬಂದು ಸೊ ಅದೇ ಸುತ್ತ ಸೊಂಟ ಸುತ್ತಳತೆ ಇಪ್ಪತ್ತ್ನಾಲ್ಕಿತ್ತು, ಆರು ಅನಿಸುತ್ತೆ. ಆರಿಗೆ ಒಂದು ಅರ್ಧ ಇಂಚ್ ಫೋಲ್ಡಿಂಗ್ ಹೋದರೆ ಆರೂವರೆ, ಆರೂವರೆಗೆ ಆಮೇಲೆ ಎರಡು ಇಂಚು ಸ್ಟಿಚಿಂಗ್ ಹಾಕಬೇಕಲ್ಲ, ಅದಕ್ಕೆ ಎಂಟೂವರೆ ಇಂಚು ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ ನಾನು. ಇಲ್ಲಿ ಅಲ್ಲಿ ಮೂರು ನಾಲ್ಕು ಮಾಡ್ಕೊಳ್ತೀನಿ, ಮತ್ತು ಇಲ್ಲಿ ಮೂರು ಮಾಡ್ಕೊಳ್ತೀನಿ ನಾನು. ಮೂರು ಮಾಡಿಕೊಂಡು ಕಟ್ ಮಾಡ್ಕೊಳ್ತೀನಿ ಬೆಲ್ಟ್ ಪಟ್ಟಿನ ನಾನು. ನಾನು ಒಂದು ಹತ್ತು ಲೈನಿಂಗ್ ತೊಗೊಳೋದ್ರಿಂದ ಅದು ಬಟ್ಟೆ ಜಾಸ್ತಿನೇ ಉಳಿತಾ ಇದೆ ಅದು. ಅದೆಲ್ಲ ಏನಂದರೆ ಎರಡು ಡಬಲ್ ಫೋಲ್ಡಿಂಗ್ ಬೆಲ್ಟ್ ಪಟ್ಟಿಗೆ ಆ ಥರ ಅಟ್ಯಾಚ್ ಮಾಡಿಬಿಡ್ತೀನಿ ನಾನು ಇವಾಗ. ಅಟ್ಯಾಚ್ ಮಾಡೋದ್ರಿಂದ ಬೆಲ್ಟ್ ಪಟ್ಟಿ ಸ್ವಲ್ಪ ಮಂದವಾಗಿ ಸ್ಟಿಫಾಗಿ ಕೂತ್ಕೊಳ್ಳುತ್ತೆ ಅಲ್ಲಿ. ನಾನು ನೋಡಿ ಒಂದು ಲೈನ್ ಮಾರ್ ಒಂದು ಇಂಚಿಗೆ ಮಾರ್ಕ್ ಮಾಡ್ಕೊಳ್ತೀನಿ ನಾನು. ಮಾರ್ಕ್ ಮಾಡಿಕೊಂಡು ಸೊ ಅವರು ಸ್ಲೀವ್ ಲೆಂತು ಒಂಬತ್ತು ಹೇಳಿದರು, ಅದಕ್ಕೆ ಒಂದು ಇಂಚ್ ಎಕ್ಸ್ಟ್ರಾ ಹತ್ತು. ಮತ್ತು ಇದು ಸುತ್ತಳತೆ ಬಂದುಬಿಟ್ಟು ಎಂಟೂವರೆ ಹೇಳಿದರು, ನಾಲ್ಕು ಕಾಲು. ಮತ್ತು ನಾನು ಸ್ಲೀವ್ ಲೆಂತು ಉದ್ದ ಇಂದ ಅಲ್ಲಿ ಕೆಳಗೆ ಮೂರು ಇಂಚು ಗಂಟ ಮೂರು ಇಂಚಿಗೆ ಮಾರ್ಕ್ ಮಾಡಿಕೊಂಡು ಒಂದು ಲೈನ್ ಹಾಕ್ಕೊಳ್ತೀನಿ ನಾನು. ಲೈನ್ ಹಾಕ್ಕೊಂಡು ಕಂಕಣ ಸುತ್ತಳತೆ ಹದಿನೈದು ಇತ್ತು ಅವ್ರದ್ದು, ನಾನು ಅದು ಏಳು ಇಂಚ್ ತೊಗೊಂಡಿದ್ದೀನಿ. ಏಳು ಇಂಚ್ ತೊಗೊಂಡು ಅಲ್ಲಿ ಅರ್ಧ ಮಾಡ್ಕೊಳ್ತೀನಿ, ಅದು ಮೂರುವರೆ ಬರ್ತದೆ. ಮೂರುವರೆ ತೊಗೊಂಡು ಶೇಪ್ ತಗೊಳ್ತೀನಿ ನಾನು ಇವಾಗ ಅದನ್ನು. ಯಾವ ಥರ ನೆಕ್ ನೆಕ್ಕಲ್ಲ ಇದು ಸ್ಲೀವು ಶೇಪು ಯಾವ ಥರ ಬೇಕೋ ಆ ಥರ ಕಟ್ ಮಾಡ್ಕೊಂಡು ಮಾಡ್ಕೊಳ್ತಾ ಇದ್ದೀನಿ ನಾನು ಇವಾಗ ಇದನ್ನು. ನೋಡಿ, ಇವಾಗ ಕಟ್ ಮಾಡ್ತಾ ಇದ್ದೀನಿ ನಾನು. ಬ್ಯಾಕ್ ಶೇಪ್ ಒಂದು ಕಟ್ ಮಾಡಿದ್ದೀನಿ, ಫ್ರಂಟ್ ಶೇಪ್ ಒಂದು ಕಟ್ ಮಾಡಿದ್ದೀನಿ ನಾನು ಇವಾಗ ಇದನ್ನು. ನಾನು ನಾನು ನ್ಯಾಚ್ ಹೊಡ್ಕೊಳ್ತೀನಿ ನಾನು. ಮೂರು ಸೈಡ್ ಮಾಡ್ಕೊಳ್ತೀನಿ, ಮೇಲೆ ಮತ್ತು ಅಟ್ಯಾಚಿಂಗ್ ಹತ್ರ ಮತ್ತು ಸ ಸ್ಲೀವ್ ಅಟ್ಯಾಚಿಂಗ್ ಫ್ರಂಟಲ್ಲಿ ಮಾಡ್ತೀನಲ್ಲ ಅದರಲ್ಲಿ. ನೋಡಿ, ಫ್ರಂಟ್ ಸ್ವಲ್ಪ ಶೇಪ್ ತಗೊಳ್ತಾ ಇದ್ದೀನಿ ಇವಾಗ. ಅದು ಶೇಪ್ ತಗೊಂಡು ನ್ಯಾಚ್ ಹೊಡ್ಕೊಳ್ತೀನಿ ನಾನು. ಒಂದು ಎರಡು ಮೂರು ಕಡೆ ನ್ಯಾಚ್ ಹೊಡ್ಕೊಂಡು, ನಾಲ್ಕು ಕಡೆ ನ್ಯಾಚ್ ಹೊಡ್ಕೊಂಡಿದ್ದೀನಿ ನಾನು. ನಾನು ಅದು ಕಂಕಣ ಸುತ್ತಳತೆ ಅದು ಹದಿನೈದು ಇತ್ತು, ಅದನ್ನೇ ನೋಡ್ತಾ ಇದ್ದೀನಿ ನಾನು ಇವಾಗ, ಅದು ಕರೆಕ್ಟಾಗಿ ಬಂದಿದೆಯೋ ಇಲ್ಲವೋ ಅಂತ. ಬಂದಿದೆ ಇದು ನೋಡಿ. ಇವಾಗ ಇದು ಸ್ಲೀವ್ ಕಟ್ಟಿಂಗು, ಇದು ಫ್ರಂಟ್ ಕಟ್ಟಿಂಗು.
ಇದು ಬ್ಯಾಕ್ ಕಟ್ಟಿಂಗ್ ಇದು. ಮತ್ತು ಇದು ಬೆಲ್ಟ್ ಪಟ್ಟಿ. ಇದು ಈ ಥರ ಬಂದಿದೆ ಬೆಲ್ಟ್ ಪಟ್ಟಿ ನೋಡಿ. ಇದು ಕಾಲರ್ ಕಾಲರ್ ಬ್ಲೌಸು ಕಟ್ಟಿಂಗು ನಾನು ಮಾಡೋದು ಈ ಥರ ಇದೆ ನೋಡಿ. ಇದು ಕಾಲರ್ದು ಕಟ್ ಮಾಡ್ಕೊಳ್ಬೇಕಾಗಿತ್ತು. ಕಾಲರು ಹನ್ನೆರಡು ಇಂಚು ಅಂತ ಹೇಳಿದರು. ನಾನು ಅದಕ್ಕೊಂದು ಇಂಚು ಎಕ್ಸ್ಟ್ರಾ ಮಾಡಿ ಹದಿಮೂರು ಇಂಚು ಮಾಡಿದ್ದೀನಿ ಇವಾಗ ನಾನು. ನೋಡಿ, ಕಟ್ ಮಾಡ್ಕೊಳ್ತಾ ಕ್ಯಾನ್ವಾಸ್ ಇರಲಿಲ್ಲ, ಅದಕ್ಕೆ ಬಟ್ಟೆಲೇ ಕಟ್ ಮಾಡಿಕೊಂಡು ಹೊಲಿಯುವಾಗ ಕಾಲರ್ನ ಅಟ್ಯಾಚ್ ಮಾಡ್ಕೊಳ್ತೀನಿ ನಾನು ಇವಾಗ ಅದನ್ನು. ಬಟ್ಟೆ ಎಕ್ಸ್ಟ್ರಾ ಇತ್ತು, ಅದನ್ನೇ ಮೂರು ಫೋಲ್ಡಿಂಗ್ ಮಾಡಿ ಸ್ವಲ್ಪ ಮಂದವಾಗಿ ಮಾಡ್ಕೊಳ್ತಾ ಇದ್ದೀನಿ ಇವಾಗ ನಾನು ಅದನ್ನು. ಈ ಥರ ಮಾಡ್ಕೊಂಡು ಮಾಡ್ಕೊತಾ ಇದ್ದೀನಿ ನೋಡಿ ಯಾವ ಥರ ಬಂದಿದೆ ನನ್ನ ವೀಡಿಯೋ. ನಾನು ಕಾಲರ್ ಬ್ಲೌಸ್ ಕಟ್ಟಿಂಗ್ ಮಾಡೋದು ಈ ಥರ ಇದೆ. ನೀವು ಇದೇ ಥರ ಮಾಡ್ತೀರಾ, ಇಲ್ಲ ನೀವು ಏನಾದರೂ ಬೇರೆ ಥರ ಮಾಡ್ತೀರಾ, ನನಗೆ ಕಮೆಂಟ್ ಮಾಡಿ ತಿಳಿಸಿ. ನಾನು ಕಾಲರ್ ಬ್ಲೌಸ್ ಕಟ್ಟಿಂಗ್ ಮಾಡೋದು ಈ ಥರ ಇರುತ್ತೆ. ಕಾಲರ್ ಬ್ಲೌಸಲ್ಲೂ ಎರಡು ಮೂರು ಥರ ಇದ್ದಾವೆ. ಈಗ ಕಸ್ಟಮರ್ ಈ ಥರ ಹೇಳಿದರು ನನಗೆ, ಅದಕ್ಕೆ ಈ ಥರ ಮಾಡ್ತಾಯಿದ್ದೀನಿ. ನೋಡಿ ಯಾವ ಥರ ಬಂದಿದೆ ಅಂತ. ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.
ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you.